Hi guys, welcome back to my YouTube channel. ನಾವಿವಾಗ ನಮ್ಮ ಚಿತ್ರ ಅಕ್ಕ ಇದ್ದಾರಲ್ಲ, ಅವರು ಕೆಲಸ ಮಾಡ್ತಾಯಿರೋ ಜಾಗಕ್ಕೆ ಹೋಗ್ತಾಯಿದ್ದೀವಿ. ನಮ್ಮಪ್ಪ ಅದಕ್ಕೆ ಡ್ರಾಪ್ ಮಾಡೋಕೆ ಬಂದಿದ್ದಾರೆ ಗೈಸ್. ಇವ್ರ ಜೊತೆ ನಾನು ಬರ್ತೀನಿ ಅಂತ ಆಟ ಮಾಡ್ಕೊಂಡು ಬಂದೆ. ಯಾವುದು ಚಿತ್ರ ಮೇಲ್ಗಡೆದಾ? ಹಲೋ ಗೈಸ್, ಅಮೋಘ ಗೈಸ್. ಇಲ್ಲಿ ನನ್ನ ಇವ್ರನ್ನ ಬಿಟ್ಟರೆ ಯಾರೂ ಇಲ್ಲ ಗೈಸ್. ಇದೇ ಇವ್ರ ಆಪಿಚ್ಚು.
ಒಳಗಡೆ ಇದೆ ಕಪ್ಪಿ ಇದಲ್ಲ,
ಏ ಇದು ಮುಂದ್ಗಡೆ ಏನಂತೀರ ನೀವು ಕೂತ್ಕೊಳ್ಳೋದಾ?
ನಾವು ಕೂತ್ಕೊಳ್ಳೋದು
ನೀವೆಲ್ಲಿ ಕೂರೋದು? ಆ ಕಡೆನಾ?
ಆಚೆಯಿಂದ.
ಹ್ಞೂ. ಇವರೇ ಬಂದು ಇವರೇ ಲಾಕ್ ಓಪನ್ ಮಾಡ್ತಿದ್ದಾರೆ ಗೈಸ್. ಇವರೇ anchor madam, anchor. Full A C ಓಡ್ತಾ ಇದೆ. ಯಾರೂ ಇಲ್ಲದೆ ಹೋದರೂ ಎ ಸಿ ಮಾತ್ರ ಆನ್ ಇತ್ತು ಗೈಸ್. ನಮ್ಮ ಚಿತ್ರ ಅವರೇ ರೆಡಿ ಮಾಡ್ತಾಯಿದ್ದಾರೆ ಸೆಟಪ್.
Because ಇದು ನಾನು ಕುತ್ಕೋಬೇಕು.
ವಾ, ಚೆನ್ನಾಗಿದೆ ಒಂಥರ. ನನ್ನ ಫೇವ್ರೆಟ್ ವಿವೇಕಾನಂದ ಸ್ವಾಮಿಯವರಿದ್ದಾರೆ.
ಇಟ್ಟಿರ್ತಾನೆ.
ಹ್ಞೂ.
ಎಲ್ಲ ಲೈಟ್ಸ್ ಆನ್ ಆಗುತ್ತೆ ಗೈಸ್ ಯಾವಾಗ ನಾವು ನ್ಯೂಸ್ ಓದ್ತೀವೋ. ಮುಂಚೆನೇ ಯಾವಾಗಲೂ ಕತ್ಲಲ್ಲಿರೋ ಹುಡುಗಿ ನಾನು, ಹಂಗೆ ಸನ್ಲೈಟ್ ಕಣ್ಣಿಗೆ ಕುಗ್ತಿರುತ್ತೆ, ಬಟ್ ನ್ಯೂಸ್ ಓದಲೇಬೇಕು.
ಮನೇಲಿ ನೋಡಿದ್ರೆ ಯಾವಾಗಲೂ ರೂಮಲ್ಲಿ ಬಾಗ್ಲಾಕೊಂಡು ಯಾವಾಗಲೂ ಒಳಗೆ ಇರ್ತಾರೆ, ಹೊರಗೆ ಬರೋಲ್ಲ ಗೈಸ್. ಇವಾಗ ಸನ್ಲೈಟು, ಬೆಳಕು ಬೆಳಕಲ್ಲಿ ಕೆಲಸ ಮಾಡ್ತಿದೆ.
ಬೆಳಕಲ್ಲೇ ಕೆಲಸ.
ಯಾವುದಾ ಡಿಶಲ್ಲಿ ಮಾತ್ರ ಬರೋದಲ್ವಾ?
ಹ್ಮ್ ಮೂರಲ್ಲಿ ಬರುತ್ತೆ.
ಯಾವುದ್ರಲ್ಲಿ?
ಡೆನ್ನ, U G D U digital digital ಮತ್ತೆ ಇನ್ನೊಂದು ಯಾವುದೋ ಇದೆ, ಮೂರಲ್ಲಿ ಬರುತ್ತೆ.
ಹಾಂ, U G ಹಾಂ digital. ಹ್ಞೂ.
ಮೋದಿ, ಅಮಿತ್ ಶಾ ಅವರು ಪ್ರಯತ್ನ ಮಾಡುತ್ತಾರೆ. ಬೇರೆ ರಾಜ್ಯದಲ್ಲಿ ಮಾಡಿರುವ ಸಾಕಷ್ಟು ಉದಾಹರಣೆಗಳಿವೆ. ಇಲ್ಲಿಯೂ ಇದೇ ಪ್ರಯತ್ನ ಮಾಡುತ್ತಾರೆ. ನಾವು ಹುಷಾರಾಗಿ ಇರಬೇಕು ಅಷ್ಟೇ ಎಂದು
ನಮ್ಮ ಚಿತ್ರ ವೈಶಿಷ್ಟ್ಯ ಅವರು ರೆಡಿ ಆಗ್ತಿದ್ದಾರೆ ಗೈಸ್. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಅವರ ಒಂದು ನ್ಯೂಸ್ ರೀಡಿಂಗ್ ಸ್ಟಾರ್ಟ್ ಆಗುತ್ತೆ.
ಆಗಬೇಕಿದ್ದು ತರಾತುರಿಯಲ್ಲಿ ವರದಿ ಅಂಗೀಕಾರ ಆಗುವುದಿಲ್ಲ ಎಂದು ಲೋಕೋಪಯೋಗಿ ಸಚಿವ ಸತೀಶ್ ಜಾರಕಿಹೊಳಿ ತಿಳಿಸಿದರು. ಇವರೇ ಬಾವ, ಅಪ್ಪ.
ಇವ್ರೇನಾ?
ಬಾವಾ ಕೋಟ್ ಹಾಕೊಳ್ಳಿ ಅಂತ ಹೇಳಿದ್ರಿ ತಾನೆ ಅಪ್ಪಂಗೆ?
ಹಾಕೊಂಡಿಲ್ಲ ಅವರು.
ಹೌದಾ? ಒಂದೇ ಒಂಚೂರು ಪಿನ್ ಡ್ರಾಪ್ಸು ಕೇಳಿಸಿಲ್ಲ ಗೈಸ್ ಒಳಗೆ, ಸ್ಟುಡಿಯೋದೊಳಗೆ. ಇಲ್ಲಿ ನೋಡಿದ್ರೆ ಧಾರಾಕಾರವಾಗಿ ಮಳೆ ಬರ್ತಿದೆ. ಆಗಿದೆ, ಮಳೇಲಿ ನೆನ್ಕೊಂಡು ಹೋಗೋಣ ನೆನ್ಕೊಂಡು ಹೋಗೋಣ ಅಂತ ಫುಲ್ಲು ಮಳೇಲಿ ನೆನ್ಕೊಂಡು ಕರ್ಕೊಂಡು ಹೋಯ್ತಿದ್ದಾರೆ.
ಫಿಫ್ಟಿ ಟೂ ಇದೆ, not bad. Fifty two
fifty to ಐವತ್ತೆರಡು. ಅಲ್ಲಿಂದು ಗುಡುಗು ಸಮೇತ ಭಾರಿ ಮಳೆ ಆಗ್ತಾಯಿದೆ ಗೈಸ್. ಈಗ ಮಳೆ ಕಮ್ಮಿ ಆಯಿತು, ಆದರೆ ಟ್ರಾಫಿಕ್ ಹೆಚ್ಚಾಯಿತು. ಒಂದು ಹೋದರೆ ಇನ್ನೊಂದು ಫ್ರೀ ಅಂತಾರಲ್ಲ, ಆ ಥರ. ಬೇಡ ಅಂತ ಅಂದರೆ ಈ ಥರ ಆಗುತ್ತೆ.
ನಿಂತೆ ಹೋಯ್ತು ಮಳೆ.
ಚಿತ್ರ ವೈಶಿಷ್ಟ್ಯ ಬರಪ್ಪ ರಾಜ್ಕುಮಾರ, ಓಡು ಓಡು. ಹ್ಞೂ ಬಾಲ ಉರುಳಾಡ್ತಿದ್ದಾಳೆ. ಭೂಮಿ ಬಂದಿದ್ದಾಳೆ, ಬಾಗಿಲು ಬೋಲ್ಟ್ ಹಾಕೊಂಡು ಕೂತಿದೀವಿ ನಾವು.
ಹಾಯ್ ಅಕ್ಕ.
ಇವ್ರು ಯಾರೋ ಅಪರಿಚಿತರು.
ಅಪರಿಚಿತರು.
ನೋಡಿ ಫ್ರೆಂಡ್ಸ್, ನನ್ನ ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿಲ್ದಂಗೆ ಹೆಂಗೆ ಹೆಂಗೆ ಆಡ್ತಿದ್ದಾರೆ ಇಬ್ರು.
ಹ್ಞೂ,
ಅಕ್ಕ ಅಕ್ಕ
ನೇರಳೆ ಕಲರ್ ಸೀರೆ ಉಟ್ಕೊಂಡು ಇವನ ಜೊತೆ ಏನೋ ಆಡ್ಕೊಂಡು.
ಅದು ಇದು ದಾರಿಲಿ ಹೋಗ್ತಿತ್ತಲ್ಲ ಹುಡುಗಿ ಮದ್ವೆಗೆ ಮನೆ ಬಂದಿತ್ತಲ್ಲ, ಅದೇ ತಾನೇ?
ಹ್ಞೂ ಅಮೃತ ಅಮೃತನ ಜೊತೆ ಒಂದು ಗಳಿಗೆ ಬಂದು ಒಂಚೂರು ಪೋಸ್ ಕೊಟ್ಬಿಟ್ಟು ಹಂಗಂತ ಹೋದ.
ಸುಮ್ನಿರಮ್ಮ, ಇವಾಗೆಲ್ಲ ಅವಳೆ ಅವಳೆ ಪೂರ್ತಿ ಫ್ಯಾಮಿಲಿ ಆಗೋಗಿದ್ದಾಳೆ, ನಮ್ಮನ್ನೆಲ್ಲ ಬಿಟ್ಬಿಟ್ಲು.
ಹ್ಮ್ ಯಾರು?
ಅಮೃತ ಬೇಡ ಅಂದ.
ಅಲ್ಲೇ ಇರ್ಲಿ ಗೈಸ್, ತಿಂತೀವಿ.
ಹ್ಮ್ ಹಾಕೊಳ್ಳಿ.
ಬೇಡವಾ, ಇಡ್ತೀನಿ ನಾನೊಂದು ಟೇಸ್ಟ್ ಮಾಡ್ತೀನಿ ತಡೀರಿ.
ಹಾಕೊಡ್ಲಾ ಅಕ್ಕ? ಬೇಕು. ಈ ಚಿಯರ್ಸ್ ಮಾಡೋಣ.
ತಗೊಳ್ಳಿ ಚಿತ್ರ, ಚಿಯರ್ಸ್ ಮಾಡ್ಬೇಕಂತೆ ಫಸ್ಟ್. ತಕೊಡು ಚಿತ್ರಕ್ಕಂದು.
ಅವ್ರಿಗೇನು ಬೇಡ, ನಾನೇ ಎರಡು ಕೈ ಚಿಯರ್ಸ್
ಆ
ನಮ್ಮನೆದೇ ಮಾವಿನಕಾಯಿ, ನಮ್ಮನೆಗೆ ಬಂದಿರೋದು.
ನಮ್ಮ ಹತ್ರ ಇದೆ ಇವಾಗ ನಮ್ದೇ.
ವಾಯ್ಸ್ ಮಾತ್ರ ತಾನೆ, ಚಿಯರ್ಸೇ ಮಾಡಿಲ್ಲ.
ಬೇಡ.
ಬೇಡ, ಹೊಸದೇ ತಗೊಳ್ಳಿ ನಮಗೆ. ಚಿಯರ್ಸ್.
ಹ್ಮ್ ಚಿಯರ್ಸ್. ನೋಡಿ ಫ್ರೆಂಡ್ಸ್, ನಾನು ಮಾಡಿದ್ದೀನಿ,
ಹೌದು, ಅವಳೇ ಬೆಳೆದ್ಬಿಟ್ಟು ಅವಳೇ ಮಾಡಿರೋದು ಗೈಸ್.
ನಾನೇ ಮಾಡಿದ್ದೀನಿ.
ನಮ್ಮ ಚಿತ್ರಂಗೆ ಇವಾಗ ಚೌಕ ಬರಾಡ್ಬೇಕಂತ, ಅದಕ್ಕೆ ಈಗ ಕೌಡೆ ಹುಡ್ಕಕ್ಕೋಸ್ಕರ ಮೇಲತ್ತಿದ್ದಾರೆ.
ಅವ್ರು ಸಿಗ್ತಾ ಇಲ್ಲ, ಅದು ಬಿಡ್ತಾ ಇಲ್ಲ ಇವರು. ನಮ್ಮ ಸ್ಕೂಬಿ ನಮ್ಮ ಸ್ಕೂಬಿ ಬೇರೆ ಗಾಬರಿ ಬಿದ್ದು ನೋಡ್ತಾ ಇದ್ದಾಳೆ.
ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂದ್ರೆ ದುಡ್ಡು ಕೊಟ್ಟಾದ್ರೂ ಇವತ್ತು ನಾನು ಕೌಡೆ ತಂದೆ ತರ್ತೀನಿ.
ಒಟ್ನಲ್ಲಿ ಆಡಬೇಕು.
ಹೌದು.
ನಮ್ಮ ಸ್ಕೂಬಿ ಬೇರೆ ಗಾಬರಿ ಬಿದ್ದು ನೋಡ್ತಿದ್ದಾಳೆ ಗೈಸ್, ಮೇಲ್ಮೇಲೆ ಏನು ಮಾಡ್ತಿದ್ದಾಳೆ ಇವಳು ಅಂತ. ಆಡಬೇಕು ಅಂತ ಹೇಳ್ಬಿಟ್ಟು ಹೋಗಿ ಹೊಸದಾಗಿ ಕೌಡೆಗಳು ಎತ್ಕೊಂಡು ಕಷ್ಟಪಟ್ಟು ಹುಡುಕಿ ಎತ್ಕೊಂಬಂದಿದ್ದಾರೆ.
ಅದು ಕಷ್ಟಪಟ್ಟು ಹುಡುಗಿ
ಚಿತ್ರ ಇಷ್ಟ ಇಲ್ಲ ಅಂತ ಅಂದ್ರೂ ಹರ್ಷಿ ಅದ್ ಬಾ ಅಂತ ಹೇಳಿ ಹಿಂಸೆ ಕೊಟ್ಟು ಕರ್ಕೊಬಂದು ಕೂರಿಸ್ಕೊಂಡಿದ್ದಾರೆ.
ನನಗೂ ಹಿಂಸೆ ಮಾಡಿ
ಈ ಹೆಣ್ಣು ಇವಾಗೇನೋ ಮಕ್ಕ ಮಖಕ್ಕೆಲ್ಲ ಬಳ್ಕೊಂಡು ಕೂತಿದೆ. ತಿರ್ಗಿ ಇಲ್ಲಿ ಹಾಯ್ ಗ್ಯಾಸ್ ಅನ್ನು ಏನೋ ಬಳ್ಕೊಂಡು
ಏನು ಹಾಕೋತಿದ್ದಾಳೆ?
ಅಷ್ಟೇ ರೂಮ್ ಪಾನಾಡ್ಸ್ತವ.
ಕೂತಿದ್ದಾಳೆ ಗೈಸ್. ನೋಡಿ ಗೈಸ್,
ಏ ರೈಸ್ ಫ್ಲೋರ್ ಮಾಡಿ
ಸ್ನ್ಯಾಪ್ ಹಾಕ್ತಿದ್ದೀನಿ.
ಚಿತ್ರ ಹಾಕಕ್ ಬಂತ ಎಂಟೆಂಟೆ ಬೀಳ್ತಾ ಇದೆಯಲ್ಲ. ರನ್ನಿಂಗ್ ರೇಸ್ ಓಡುವಾಗ ಐವತ್ತು ಮೀಟ್ರ್ ಓಡ್ಬಿಟ್ಟು ನಾನೇ ಫಸ್ಟು ಅಂತ ಅಂತ್ಯಾ?
ಸಿ ಫಸ್ಟು ಎಂಟು ಹಾಕಿದ್ದು ಯಾರು?
ಹ್ಞೂ, ಕಾಯಿ ಕಡ್ದಿದ್ದು ನೀನೇನೆ.
ನಾನೇನೆ ನಾನೇನೆ ಫಸ್ಟ್ ಹಣ್ಣು ಫಸ್ಟ್ ಹಣ್ಣು ಮಾಡಿದ್ದು.
ಆದ್ರೆ ಒಳಗೆ ಹೋಗಿದ್ ಮ್ಯಾಟ್ರ್ ಇಲ್ಲಿ ಕೆಲವೊಂದು ಮೋಸ ಅಂತೆ ನೋಡಿ ಗೈಸ್, ಗಟ್ಟಿ ಮಾಡ್ಕೊಂಡಿದ್ದು ಗೈಸ್.
ಎರಡೆರಡು ಕಾಯಿ ಎರಡೆರಡು ಕಾಯಿ ಅಂತ ಮೋಸ ಮಾಡಿದ್ದೀರಾ.
ಇಲ್ಲಿ ನೋಡಿ ಗೈಸ್, ಹಿಂಗಾಡ್ತಿದ್ದಾಳೆ. ಸೋತೆ ಅಂತ
ಸೋತ್ಲು ಅಂತ.
ಮೋಸ ಮಾಡಿದ್ದಾರೆ.
ಬೇಜಾರು ಇದು.
ಇಲ್ಲ, ನಾನು ಸೊತ್ತಿಲ್ಲ, ಇವರೇ ಏನೋ ಎರಡು. ನಂದು ಕಾಪಿ ಮಾಡಬಾರ್ದು ನೋಡಿ ಫ್ರೆಂಡ್ಸ್.
ಏನು ಕಾಪಿ ಮಾಡೋದು?
ನಾನು ಇಲ್ಲ ಹಚ್ಕೋತಿದ್ದೀನಿ, ಅವರು ಇಲ್ಲ ಹಚ್ಕೋತಾರೆ.
ನಾನು ಫಸ್ಟ್ ಇಲ್ಲೇ ಹಚ್ಚಿಲ್ವಾ ಆಲ್ರೆಡಿ?
ಇಲ್ಲ ಇಲ್ಲ,
ಇಲ್ಲಿ ತಿರ್ಗಿ ಇಲ್ಲಿ ಭೂಮಿ.
ಚಿಕ್ಕ ಚಿಕ್ಕ ಕೊಡಿ ಸಾಕು.
ಬಮ್ಮ ಮಣ್ಣು ಏ
ಏ ಹಂಗಾರ್ ಬೇಡ, ತೊಳ್ಕೊಬರ್ತೀನಿ ಸರಿ ಸರಿಯಮ್ಮ.
ಎಂತದೂ ಇಲ್ಲ.
ಅಕ್ಕ ಮುಖ ಸುಟ್ಟೋಗುತ್ತೆ.
ಏ ಚಿತ್ರ ಸುಟ್ಟೋಗುತ್ತೆ ಅಂತ ಅಂತಿದ್ದಾಳೆ.
ಏ ಹರ್ಷಿ, ನಿಂಬೆಹಣ್ಣು ಹಾಕಿದ್ದೀನಿ. ಹುಚ್ಚಿ, ನಿಂಬೆಹಣ್ಣು ಎಲ್ಲರಿಗೂ ಉರಿಯುತ್ತೆ.
ಆ
ಅದು ಸ್ಕಿನ್ ಟೈಪ್ ಮೇಲೆ ಡಿಪೆಂಡ್. ನೋಡಿ ಅಕ್ಕ, ನಿಮ್ಮ ಮುಖ ಸುಟ್ಟೋಗುತ್ತೆ ಇವಾಗ.
ಸಾಫ್ಟಿ ಬೇ ಸುಮ್ಮನೆ ರೇ.
ಎಂಥದ್ದು ಇಲ್ಲ ಹರ್ಷಿ, ನಾನೇನ ಹಚ್ಚಿಸ್ತಿದ್ನ ಇಲ್ಲ ಅಂದ್ರೆ?
ಅವಳು ಎದುರಿಸ್ತಿದ್ದಾನೆ
ನಂದು ಸ್ಕಿನ್ ಟೈಪಿಗೆ ಉರಿತಿಲ್ಲಪ್ಪ. ನೋಡಿ, ನಾವೆಲ್ಲ ಬೆಳ್ಳಗಾಗಿರ್ಬೇಕು, ನೀವು ಮಾತ್ರ ಕಪ್ಪಗಾಗಿರ್ಬೇಕು.
ಅವಳು ರೇಗಿಸ್ತಿದ್ದಾಳೆ ಅಂತ ಗೊತ್ತು ತಾನೆ. ಭೂಮಿ ಬೆಳಗ್ಗೆ ಮಾತಾಡ್ಸೋದ್ ಮಾತಾಡಿಸ್ಬಿಟ್ವಲ್ಲ, ಅದಕ್ಕೆ ಹಿಂಗೆ ಆಡ್ತಾ ಇದೀಯಾ?
ನೋಡೋಣ ರಿಸಲ್ಟ್ಸ್. ಇಲ್ಲಪ್ಪ, ನಮ್ಮ ಆಂಟಿ ಮಾತಾಡ್ಸಿದ್ರು ನನ್ನನ್ನು, ಹಾಗೆಲ್ಲ ಮಾಡಿದ್ರು,
ಹ್ಞೂ ಕಿಶು
ಮಾಡಿಲ್ಲ.
ಕೊಟ್ಬಿಡಮ್ಮ ಫಸ್ಟು ಕಿಸ್ಸು.
ನಮ್ಮಮ್ಮ ಯಾರಿಗೂ ಮುತ್ಕೊಡಲ್ಲ.
ನಂಗೆ ಕೊಟ್ಟಿದ್ದಾರೆ.
ವಾ, ಹೊಸ ವಿಷಯ ನೋಡು.
ಸ್ಕಿನ್ ಕೇರ್ ಡೇ ಈಗ ಉರಿಯೋದು ಕಮ್ಮಿ ಆಯ್ತು ತಾನೆ?
ಇಲ್ಲೂ ಉರಿತದೆ, ಇಲ್ಲಿ ಪಿಂಪಲ್ ಆಗಿತ್ತಲ್ಲ ಅದು.
ಅದೇ ಸುಟ್ಟೋಗ್ತೀನಿ ಅಂತ ಅರ್ಥ.
ಆಡ್ತಾಳೆ ಆಡ್ತಾಳೆ ಒಸಿ ಆಡಲ್ಲ.
ಅದಲ್ಲ, ಇವೆಣ್ಣ ಫಸ್ಟು ಸ್ಟಾರ್ಟಿಂಗು ಏನೋ ಮಾತಾಡಲ್ವೇನೋ ಪಾಪದ್ದು, ಈ ಹೆಣ್ಣಿಗೇನು ದೇವ್ರು ಬಾಯ್ ಕೊಟ್ಟಿದ್ದಾನೆ ಇಲ್ವಾ ಅಂತ ಅನ್ಕೋತಿದ್ದೆ ನಾನು.
ಪಾಪ ಮಲಗಿದೆ.
ಕಂಫರ್ಟ್. ಮನೆಗೆ ಪೇಂಟ್ ಹೊಡಿತಿದ್ದೀರಾ ಅನ್ನಿಸ್ತೀನಿ.
ಮನೆ ಪಾಯಿಂಟ್
ಗೋಡೆಗೆ ಸುಣ್ಣ ಹೊಡಿತಿದ್ದೀನಿ ಗೈಸ್.
ಅಕ್ಕ ಇಲ್ಲ ಹಚ್ಚು ನೀನು, ಇಲ್ಲಿ ವೈಟ್ ಆಗಬೇಕು.
ಬಾ ನಗಡದ್ ಬಿಡ್ಸು, ಸುಮ್ಮನೆ ನಿಂತ್ಕೊ.
ಮುಲ್ತಾನ್ದು ಮಿಟಿ ಮಿಟಿ ಅಂತೆ ರೇಸ್ ಮಂಟಿ ಹೇಳ್ತಾಳಲ್ಲ ಹತ್ರ. ಇವರಿಬ್ರು ನೋಡಿ ಗೈಸ್, ನಾನೇ ತಿನ್ನ.
ಏನು ನಿಮ್ಮದು?
ಏನು ಅವ್ರದ್ದು?
ನಮ್ಮನೆ
ನಮ್ಮನೆ
ಅದಕ್ಕೆ ಬೆಳಗ್ಗೆ ಸೇರಿಸ್ತಾಳೆ ಇದ್ದಿದ್ದು.
ಹೇಳ್ಸಿದು
ನೀವಿಬ್ರು ಏನೋ ಮಾಡ್ತಿದ್ದೀರ?
ಸೂಪ್ ಹಾಕಿದ್ದೀನಿ ಅದಕ್ಕೆ. ಕುಯ್ ಅಂದಲ್ಲ, ಸೂಪ್ ಹಾಕಿದ್ರೆ
ಸಕ್ಕರೆ. ಹ್ಞೂ ಹಾಕಿ.
ಹಾಕಾಯ್ತು, ಅದಕ್ಕೆ ಟೇಸ್ಟ್ ಇರೋದು.
ಮೈ ಗಾಡ್, ನಮ್ಮ ಅಕ್ಕನ ಮ್ಯಾಗಿಗೂ ಪಾನಿಪುರಿ ಇಟ್ಟರೆ ನಾನು ಮ್ಯಾಗಿನೇ ಚೂಸ್ ಮಾಡ್ತೀನಿ.
ಹಾಂ, ಮುಂದೆ. ಹೌದಾ?
ನಮ್ಮ ಅಕ್ಕನ್ ಮಾಡ್ ನಮ್ಮ ಅಕ್ಕ ಮಾಡೋ ಮ್ಯಾಗಿ ಕಣೋ, ನಮ್ಮ ಅಕ್ಕನ್ ಮ್ಯಾಗಿ ಅಲ್ಲ. ಮ್ಯಾಗಿ
ಅದೇ ಅದೇ ಅಡ್ಜಸ್ಟ್ ಮಾಡ್ತೀನಿ ಸ್ವಲ್ಪ.
ಸ್ವಲ್ಪ ಇಷ್ಟ.
ಇಷ್ಟು
ಅಯ್ಯೋ.
ಕೆಟ್ಟಾಗಿ ಹೇಳ್ತಾಳೆ ಅಂದ್ರೆ ಥೂ.
ಇಷ್ಟು ನಾನು ನೋಡಿ ಗ್ಲೋ ಬಂದಿದ್ದೀನ, ಆಗಲೇ ಏನೋ ಹಚ್ಕೊಂಡಿದ್ದೆ.
ಹ್ಞೂ ಗೈಸ್,
ಎಂತ
ಯಾರೋ ಬಂದ್ಬಿಟ್ರು.
ಮಾಡ್ಕೊಂಬಿಟ್ಟು ಗೈಸ್ ಹಂಗೆ ಆಡ್ತಾಯಿದ್ದಾರೆ. ಅವಾಗಿಂದಲೂ ಉದ್ದ ಕಾಣಿಸ್ತಿದೆ ನನ್ನ ಹೇರ್ಸು ಅಂತ. ಸಾಕು ಬಿಡಮ್ಮ, ಚೈತ್ರಕ್ಕನ ಲೈಟ್ ಥರ ಕಾಣಿಸ್ತಿದ್ದೀರ. ಹತ್ತುವರೆ ಹನ್ನೊಂದು ಗಂಟೆ ಆಗ್ತಾಯಿದೆ ಗೈಸ್.
ನೋಡಿ ಫ್ರೆಂಡ್ಸ್,
ರಾತ್ರಿ ಈಗ ಸ್ಟ್ರೈಟ್ನರ್ ಮಾಡ್ಕೊಂಡು ಕೂತಿದ್ದೆ.
ನೋಡಿ ಫ್ರೆಂಡ್ಸ್, ನಂಗೆ ಆಗಲೇ ಮಾಡಿಕೊಟ್ಟಿಲ್ಲ, ಅಕ್ಕಗಷ್ಟೇ ಮಾಡಿಕೊಟ್ಟಿದ್ದಾರೆ. ಮೋಸ ಅದು ಅಂತ.
ಏನಿಲ್ಲ, ಇವಳು ಕೇಳಿಲ್ಲ ಗೈಸ್.
ಹಾಂ ಅಕ್ಕ ಕೇಳಿಲ್ಲ ಅಂದರೆ ಮಾಡಿಕೊಡ್ಬೇಕು.
ಕೇಳಿದ್ದಾ? ಹ್ಞೂ ಹ್ಞೂ. ಯಾ ಗೈಸ್, ನಾನು ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ಕೇಳ್ತಾರೋ ಪ್ರಶ್ನೆ ಏನು ಅಂತಂದರೆ, ಯಾಕೆ ಯಾವಾಗಲೂ ನಾನು ಚಿತ್ರ ಅವ್ರ ಮನೇಲೇ ಇರ್ತೀನಿ, ಚಿತ್ರ ಅವ್ರ ಮನೇಲಿ ಇರ್ತೀನಿ. ನನಗೆ ಚಿತ್ರ ಅಂದರೆ ಇಷ್ಟ, ಅದಕ್ಕೆ ಇರ್ತೀನಿ.
ಸುಳ್ಳು.
ಇಲ್ಲ ಗೈಸ್, ನಿಜವಾಗ್ಲೂ ನನಗೆ ಈ ಮನೆ ಅಂದರೆ ಇಷ್ಟ, ನನ್ನ ಕಂಫರ್ಟ್ ಝೋನ್. ನನಗೆ ನಮ್ಮ ಮನೇಲಿ ಇದ್ದಕ್ಕಿಂತ ಜಾಸ್ತಿನೇ ತುಂಬ ಖುಷಿಯಾಗುತ್ತೆ, ನನಗೆ ಸಂತೋಷ ಸಿಗೋಂಥ ಜಾಗ. ಅದಕ್ಕೆ ಯಾವಾಗಲೂ ಇಲ್ಲಿರ್ತೀನಿ. ಯಾಕೆ ನಿಮ್ಮ ಮನೆ ಇಲ್ವಾ, ಯಾಕೆ ನಿಮ್ಮ ಮನೆಗೆ ಹೋಗಲ್ಲ? ನಾನು ನಮ್ಮ ಮನೆಗೂ ಹೋಗ್ತೀನಿ, ಇಲ್ಲಿಗೂ ಬರ್ತೀನಿ. ಆ್ಯಂಡ್ ನನಗಿದು ಫೇವ್ರೆಟ್ ಪ್ಲೇಸ್, ಅದಕ್ಕೆ ಯಾವಾಗಲೂ ಇಲ್ಲೇ ಇರ್ತೀನಿ ಗೈಸ್. ಅಷ್ಟೇ ಗೈಸ್. ಓಕೆ ಗೈಸ್, ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬಾಯ್.